ನಮಸ್ಕಾರ ವೀಕ್ಷಕರೇ, ವಾತ್ಸಲ್ಯ ಪಾಕಶಾಲೆಗೆ ತಮಗೆಲ್ಲ ಸ್ವಾಗತ. ಇದೇನಪ್ಪ ಇದು ಎಳ್ನೀರು ತೊಗೊಂಡು ಏನು ಮಾಡ್ತಿದ್ದೀರಾ ಅಂತಿದ್ದೀರಾ? ಈಗ ಈ ಎಳ್ನೀರಿನಿಂದ ನಾವು ಐಸ್ ಕ್ರೀಮ್ನ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಎರಡು ಎಳ್ನೀರನ್ನ ನಾನು ಚೆನ್ನಾಗಿ ಸುಲಿದು ಅದರಲ್ಲಿರೋ ನೀರನ್ನು ತೆಗೆದಿಟ್ಟು ಈ ಎಳೆ ಕೊಬ್ಬರಿನ ತಕ್ಕೊಂಡು ಚೆನ್ನಾಗಿ ಪೀಸ್ಗಳನ್ನಾಗಿ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಇಲ್ಲಿ ಎಲ್ಲ ಕೊಬ್ಬರಿನ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿರೋ ಪೀಸ್ಗಳನ್ನು ಮಾಡಿಕೊಂಡು ಈಗ ಇದನ್ನು ರುಬ್ಕೊಳ್ಳೋಣ. ಇದು ಎಳ್ನೀರು ರುಬ್ಬೋದಕ್ಕೆ ಈ ಎಳ್ನೀರನ್ನೇ ಹಾಕಿ ನಾನು ಕೊಬ್ಬರಿನ ರುಬ್ಕೋತೀನಿ. ಇಲ್ಲಿ ನೋಡಿ, ಕೊಬ್ಬರಿ ಎಷ್ಟು ಚೆನ್ನಾಗಿ ಕ್ರೀಮಿಯಾಗಿ ಬಂದಿದೆ ಅಂತ. ಇದನ್ನೀಗ ಸೈಡಿಗಿಟ್ಟು ನಾವು ಒಲೆ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಹಾಲನ್ನು ಹಾಕ್ಕೋತೀನಿ. ಇಲ್ಲಿ ನಾನು ಐದುನೂರು ಎಮ್ ಎಲ್ ಹಾಲನ್ನು ತಗೊಂಡಿದ್ದೀನಿ. ಇದರಲ್ಲಿ ಅರ್ಧದಷ್ಟನ್ನು ನಾನು ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪನ ತೆಗೆದಿಟ್ಕೋತೀನಿ. ಈಗ ಹಾಲು ಚೆನ್ನಾಗಿ ಕುದಿ ಬರಬೇಕು. ಹಾಗೆ ಇಲ್ಲಿ ನಾನು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಈ ಹಾಲಿಗೆ ನಾನು ನಾಲ್ಕು ಸ್ಪೂನ್ನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕು ಅದರಷ್ಟು ತಕ್ಕಂತೆ ನೀವು ಸಕ್ಕರೆನ ಸೇರಿಸ್ಕೋಬೋದು. ನಾನು ಉಳಿದಿರೋ ಹಾಲಿಗೆ ಇಲ್ಲಿ ಒಂದು ಮೂರು ಚಮಚದಷ್ಟು ಕಾರ್ನ್ ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಗಂಟುಗಳಾಗದಂತೆ ಚೆನ್ನಾಗಿ ಹಾಲಿನೊಳಗೆ ಮಿಕ್ಸ್ ಮಾಡಿಕೊಂಡು ತಕ್ಕೋಬೇಕು. ಹಾಗೆ ಒಂದೆರಡು ಸ್ಪೂನ್ನಷ್ಟು ವೆನಿಲಾ ಎಸೆನ್ಸ್, ನಿಮ್ಗೆ ಯಾವ ಫ್ಲೇವರ್ ಬೇಕು ಆ ಎಸೆನ್ಸ್ನ ನೀವು ಹಾಕ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಹಾಲು ಕುದಿ ಬಂದಿದೆ. ಇದಕ್ಕೆ ಸೇರಿಸಿ ಚೆನ್ನಾಗಿ ಕೈ ಆಡಿಸ್ತಾ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಹಾಕಿದ ತಕ್ಷಣ ಇದು ಗಟ್ಟಿ ಆಗ್ತಾ ಬರುತ್ತೆ. ತಳ ಹಿಡಿದಂತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸ್ವಲ್ಪ ಸಿಮ್ನಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕು. ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇದ್ದರೆ ನೀವು ಇದನ್ನು ಹಾಲಿಗೆ ಹಾಕಿ ಯೂಸ್ ಮಾಡ್ಕೋಬೋದು. ಕಾರ್ನ್ಫ್ಲೋರ್ ಮತ್ತು ಎಸೆನ್ಸ್ನ ಸ್ಕಿಪ್ ಮಾಡ್ಬೋದು, ಇಲ್ಲ ಅಂದರೆ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಿ. ಈಗ ನಾವು ಮಾಡಿಟ್ಕೊಂಡಿರೋ ಕೋಕೋನಟ್ ಮಿಶ್ರಣನ ಕಾರ್ನ್ಫ್ಲೋರ್ ಮತ್ತು ಹಾಲಿನ ಮಿಶ್ರಣಕ್ಕೆ ಅದು ತಣ್ಣಗಾದ ನಂತರ ಸೇರಿಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೀಟರ್ನ ಸಹಾಯದಿಂದ ಬೀಟ್ ಮಾಡಿಕೊಂಡು ಕ್ರೀಮಿ ಸ್ಟೆಕ್ಚರ್ನಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ತಕ್ಕೋಬೇಕು. ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಈಗ ಒಂದು ಏರ್ ಟೈಟ್ ಜಾರ್ನಲ್ಲಿ ಇದನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಮೂರು ಗಂಟೆಗಳ ಕಾಲ ಇದನ್ನು ಫ್ರೀಝರ್ನಲ್ಲಿ ಫ್ರೀಸ್ ಆಗೋದಕ್ಕೆ ಬಿಡಬೇಕು. ನಂತರ ಮತ್ತೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಇನ್ನೊಮ್ಮೆ ರುಬ್ಕೊಂಡು ಮತ್ತೆ ಏರ್ ಟೈಟ್ ಕಂಟೈನರ್ಗೆ ಹಾಕಿ ಚಾಕೋ ಚಿಪ್ಸ್ ಅಥವಾ ನಿಮ್ಗೇನು ಬೇಕು ಅದನ್ನು ಡೆಕೋರೇಟ್ ಮಾಡಿ ಮತ್ತು ಫ್ರೀಝರ್ನಲ್ಲಿ ಆರೇಳು ಗಂಟೆಗಳ ಕಾಲ ಇದನ್ನು ಫ್ರೀಸ್ ಆಗೋದಕ್ಕೆ ಇಡಬೇಕು. ನಂತರ ಈಗ ಆರೇಳು ಗಂಟೆ ಫ್ರೀಸ್ ಆಗಿ ಐಸ್ ಕ್ರೀಮ್ ರೆಡಿಯಾಗಿದೆ. ನಾವಿದನ್ನು ಈಗ ಚೆಕ್ ಮಾಡೋಣ. ಈ ಐಸ್ ಕ್ರೀಮ್ನ ನೀವು ತೆಗೆದಾಕ್ಷಣ ಫ್ರೀಝರ್ನಿಂದ ತೆಗೆದ ಕೂಡಲೇ ಒಂದು ಎರಡು ಮೂರು ನಿಮಿಷಗಳ ಕಾಲ ಅಥವಾ ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಬೋದು. ಈಗ ನಾನು ಇದನ್ನು ಒಂದು ಐದು ನಿಮಿಷಗಳ ಕಾಲ ಹಾಗೆ ಇಡ್ತಾ ಇದ್ದೀನಿ. ನಂತರ ನಾವೀಗ ಐಸ್ ಕ್ರೀಮ್ನ ಸರ್ವ್ ಮಾಡೋಣ. ಇಲ್ಲಿ ನೋಡಿ, ಐಸ್ ಕ್ರೀಮ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನೆಯಲ್ಲಿರೋ ಸಾಮಾನುಗಳನ್ನು ಬಳಸಿ ನೀವು ಕ್ವಿಕ್ಕಾಗಿ ಐಸ್ ಕ್ರೀಮ್ನ ಹೇಗೆ ಮಾಡ್ಕೋದಂತ ನೋಡಿದ್ರಲ್ಲ. ಈ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ನನಗೆ ಹೇಗಿದೆ ಅಂತ ಕಮೆಂಟ್ನ ಮೂಲಕ ತಿಳಿಸಿ.